ನಮಸ್ತೆ ಫ್ರೆಂಡ್ಸ್, we are cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಆರೋಗ್ಯ ಅನ್ನೋದು ನಮ್ಮ ಕೈಯಲ್ಲೇ ಇರುತ್ತೆ ಅಲ್ವೇನ್ರಿ? ಹಾಗೆ ನಮ್ಮ ಗೃಹಿಣಿಯರ ಕೈಯಲ್ಲೇ ಇರುತ್ತೆ ಅಂದರೆ ತಪ್ಪಾಗಲಾರ್ದು. ಹಾಗೆ ಮನೆ ಮಂದಿ ಎಲ್ಲ ಅಂದರೆ ದೊಡ್ಡವರಿಂದ ಮಕ್ಕಳವರೆಗೂ ಎಲ್ಲರೂ ಆರೋಗ್ಯವಾಗಿರ್ಬೇಕಂದ್ರೆ ನಾವು ಇದನ್ನಂತ ಫಾಲೋ ಮಾಡಲೇಬೇಕು. ಹಾಗೆ ಇವತ್ತು ಒಂದು ಒಳ್ಳೆ ರೆಸಿಪಿ ಅಂದರೆ ಒಂದು ಪಾಲಕ್ ಸೊಪ್ಪಿನ ಪಾನೀಯ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ನಿಮಗೆ. ಇದು ಆರೋಗ್ಯಕ್ಕಂತೂ ನಂಬರ್ ಒನ್ ಅಂತ ಹೇಳ್ಬೋದು. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ಎರಡು ಹಿಡಿಯಷ್ಟು ಪಾಲಕ್ ಸೊಪ್ಪನ್ನ ಈ ಥರ ಬಿಡಿಸಿ ತೊಳೆದು ಇಟ್ಕೊಂಡಿದ್ದೀನಿ ಕಣ್ರಿ. ದಯವಿಟ್ಟು ನಮ್ಮ we are cooking ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಕೊನೆವರೆಗೂ ನೋಡೋಕೆ ಟ್ರೈ ಮಾಡಿ, ವಿಡಿಯೋಗೊಂದು ಲೈಕ್ ಕೊಡಿ, ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಪಾಲಕ್ ಸೊಪ್ಪು ತೊಳೆದಿಟ್ಕೊಂಡಿರೋದನ್ನ ಈ ಥರ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಕೊಬೇಕಾಗತ್ತೆ ಕಣ್ರಿ. ಈ ಎರಡು ಹಿಡಿ ಪಾಲಕ್ ಸೊಪ್ಪು ತೊಳೆದಿರೋದನ್ನ ಸಣ್ಣಗೆ ಹೆಚ್ಚಿಟ್ಕೊಂಡು ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ ಕಣ್ರಿ. ಪಾಲಕ್ ಸೊಪ್ಪು ಅನ್ನೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಕ್ಕಳಿಂದ ಹಿಡ್ಕೊಂಡು ದೊಡ್ಡೋರ್ವರೆಗೂ ಯಾರು ಬೇಕಾದರೂ ಕುಡಿಬೋದು. ಎಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ವಿಡಿಯೋನ ಕೊನೆಯವರೆಗೂ ನೋಡಿ, ಇದರಿಂದ ಏನು ಬೆನಿಫಿಟ್ ಇದೆ ಅಂತ ನಿಮ್ಗೆ ಕೊನೆವರೆಗೂ ತಿಳಿಸ್ಕೊಡ್ತೀನಿ. ಹಾಗೆ ಎರಡು ಇಂಚಿನಷ್ಟು ಹಸಿ ಶುಂಠಿ ತಗೊಂಡು ಸಣ್ಣದಾಗಿ ಕಟ್ ಮಾಡಿ ಜಾರಿಗೆ ಸೇರಿಸ್ಕೊಂಡಿದ್ದೀನಿ. ಒಂದು ಆಮ್ಲಾನ ಈ ಥರ ಬೀಜ ತೆಗೆದು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಎರಡು ಕಡ್ಡಿಯಷ್ಟು ತುಳಸಿ ಎಲೆಗಳನ್ನ ಈ ಥರ ಬಿಡಿಸಿ ಜಾರಿಗೆ ಸೇರಿಸ್ಕೊಂಡಿದ್ದೀನಿ ಕಣ್ರಿ. ಹಾಗೆ ಒಂದು ಸೌತೆಕಾಯಿನ ಸಿಪ್ಪೆ ತೆಗೆದು ಈ ಥರ ಸಣ್ಣಗೆ ಕಟ್ ಮಾಡಿ ಜಾರಿಗೆ ಸೇರಿಸ್ಕೊಂಡಿದ್ದೀನಿ ಕಣ್ರಿ. ನಿಜಕ್ಕೂ ಕಣ್ರಿ, ಈ ಪಾಲಕ್ ಸೊಪ್ಪಿನ ಜ್ಯೂಸ್ ಅಂತೂ ಇಂಥದಕ್ಕೆ ಅಂತಲ್ಲ, ಎಲ್ಲದಕ್ಕೂ ಆರೋಗ್ಯಕ್ಕೆ ಒಳ್ಳೇದಂತೂ ವಾರಕ್ಕೊಮ್ಮೆ ಆದರೂ ಮಾಡಿ ಕುಡೀರಿ ಅಂತ ಸಜೆಸ್ಟ್ ಮಾಡ್ತೀನಿ ಕಣ್ರಿ. ಹಾಗೆ ಒಂದು ಟೀ ಸ್ಪೂನಷ್ಟು ಚಾಟ್ ಮಸಾಲ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಉಪ್ಪು ಸ್ವಲ್ಪ ಆದರೆ ಸಾಕಾಗುತ್ತೆ. ಇಲ್ಲಿ ಒಂದು ಕಾಲು ಲೀಟ್ರಿಗಿಂತ ಸ್ವಲ್ಪ ಜಾಸ್ತಿ ಅಂದರೆ ಮುನ್ನೂರು ಎಮ್ ಎಲ್ ಅಷ್ಟು ನೀರು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊತಾ ಇದ್ದೀನಿ ಕಣ್ರಿ. ರುಬ್ಬಿರೋ ಅಂಥ ಈ ಮಿಶ್ರಣನ ಒಂದು ಸ್ಟ್ರೈನರ್ ಸಹಾಯದಿಂದ ಸೋದಿಸ್ಕೋಬೇಕಾಗತ್ತೆ ಕ್ಲೀನಾಗಿ. ನೋಡಿ ಈ ಥರ ಸೋದಿಸ್ಕೊಳ್ಳಿ. ಹಾಗೆ ಸ್ವಲ್ಪ ನೀರು ಸೇರಿಸ್ಕೊಂಡು ಜಾರ್ ತೊಳೆದು ಈ ಥರ ಸೋದಿಸ್ಕೊಳ್ಳಿ. ಒಟ್ಟು ಒಂದು ನಾನ್ನೂರು ಗ್ರಾಮಷ್ಟು ನಾನ್ನೂರು ಎಮ್ ಎಲ್ ಅಷ್ಟು ನೀರು ಬೇಕಾಗುತ್ತೆ. ಎರಡು ಗ್ಲಾಸ್ನಷ್ಟು ರೆಡಿ ಆಗುತ್ತೆ ಕಣ್ರಿ. ಈ ಪಾಲಕ್ ಜ್ಯೂಸ್ ಅಂತೂ ಮಕ್ಕಳ ಕಣ್ಣಿಗೆ ತುಂಬ ಒಳ್ಳೆಯದು ಕಣ್ರಿ. ಅಕಸ್ಮಾತಾಗಿ ಮಕ್ಕಳು ಕನ್ನಡಕ ಹಾಕೋರಾದರೆ ಈ ಪಾಲಕ್ ಜ್ಯೂಸ್ನ ವಾರಕ್ಕೆ ಎರಡು ಸರಿ ಆದರೂ ಮಾಡಿಕೊಟ್ರೆ ಕನ್ನಡಕನೇ ಬೇಕಾಗಿಲ್ಲ ಕಣ್ರಿ. ಹಾಗೆ ವಿಟಮಿನ್ ಸಿ ಸಿಗುತ್ತೆ. ಹಾಗೆ ತೂಕ ಇಳಿಸ್ಕೊಳಕ್ಕಂತೂ ತುಂಬಾ ಒಳ್ಳೆಯದು ಕಣ್ರಿ. ಹಾಗೆ ಹೃದಯದ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಬ್ಲಡ್ ಸರ್ಕ್ಯುಲೇಷನು ಚೆನ್ನಾಗಿ ಮಾಡುತ್ತೆ ಹೃದಯಕ್ಕೆ.
ಹಾಗೆ ಬ್ಲಡ್ನಲ್ಲಿ ಶುಗರ್ ಲೆವೆಲನ್ನು ಕಡಿಮೆ ಮಾಡುತ್ತೆ ಮತ್ತು ಮಲಬದ್ಧತೆಗೆ ಹಾಗೆ ಸ್ಕಿನ್ ಯಾವಾಗಲೂ ಗ್ಲೋ ಆಗಿರಬೇಕು ಅಂದರೆ ಈ ಪಾಲಕ್ ಜ್ಯೂಸ್ ಅಂತೂ ಅತ್ಯುತ್ತಮ ಅಂತ ಹೇಳ್ಬೋದು ಕಣ್ರಿ. ಹಾಗೆ ಕ್ಯಾನ್ಸರ್ ಬರ್ದಂತೆ, ಇತ್ತೀಚೆಗೆ ಕ್ಯಾನ್ಸರನ್ನು ಜಾಸ್ತಿ ಆಗಿರೋದ್ರಿಂದ ಕ್ಯಾನ್ಸರ್ ಬರ್ದಂತೆ ತಡೆಗಟ್ಟುತ್ತೆ. ಹಾಗೆ ಮೂಳೆಗಳನ್ನು ತುಂಬ ಗಟ್ಟಿಪಡಿಸುತ್ತೆ ಕಣ್ರಿ. ಹಾಗೆ ಬ್ಲಡ್ ಇಂಪ್ರೂವ್ಮೆಂಟ್ಗೆ ತುಂಬ ಸಹಾಯ ಮಾಡುತ್ತೆ ಕಣ್ರಿ. ಮಕ್ಕಳ ಮೆಮೊರಿ ಪವರ್ ಕಡಿಮೆ ಆಗಿದ್ದರೆ ಇದಂತೂ ಉತ್ತಮ ಜ್ಯೂಸು ಅಂತ ಹೇಳ್ಬೋದು ಕಣ್ರಿ. ತುಂಬ ಒಳ್ಳೆ ಕೆಲಸ ಮಾಡುತ್ತೆ. ಹಾಗೆ ಬಿ ಪಿ ಕಂಟ್ರೋಲ್ ಮಾಡುತ್ತೆ, ಶುಗರ್ ಲೆವೆಲ್ ಕಂಟ್ರೋಲ್ ಮಾಡುತ್ತೆ ಕಣ್ರಿ. ನೋಡಿ, ಈ ಥರ ರೆಡಿಯಾಗಿರೋಂಥ ಜ್ಯೂಸನ್ನ ಒಂದು ಗ್ಲಾಸಿಗೆ ಸೇರಿಸ್ಕೊಂಡು ಹಾಗೆ ನಾನು ನೆನೆಸಿಟ್ಕೊಂಡಿರೋ ಅಂಥ ಚಿಯಾ ಸೀಡನ್ನ ಸೇರಿಸ್ಕೊತಾ ಇದ್ದೀನಿ. ಆಪ್ಷನಲ್ ಕಣ್ರಿ ಇದು, ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಗೆ ಈ ಜ್ಯೂಸ್ ಕುಡಿಯೋಕ್ಕೆ ಕೂಡ ತುಂಬ ರುಚಿಯಾಗಿರುತ್ತೆ ಕಣ್ರಿ. ಹಸಿರಾದ ಜ್ಯೂಸ್ ಕುಡಿದು ಹಚ್ಚ ಹಸಿರಾಗಿರಿ ಮನೆಯವರೆಲ್ಲ ಅಂತ ಕೇಳ್ಕೊತ ಇನ್ನಷ್ಟು ಈಸಿ ರೆಸಿಪಿ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for.